ನಮಸ್ತೆ, ನಾನು ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ಒಂದು ಸ್ಪೆಷಲ್ ಟೇಸ್ಟ್ ಇರುವಂಥ ಮೊಸರನ್ನ ಮಾಡ್ತಾ ಇದ್ದೀನಿ. ಮೊಸರನ್ನದಲ್ಲೇನಿದೆ, ಅನ್ನಕ್ಕೆ ಮೊಸರು ಹಾಕ್ಕೊಂಡು ತಿನ್ನೋದಲ್ವಾ ಅಂತ ಅನ್ನಿಸ್ಬೋದು ನಿಮಗೆ. ಮನೆಯಲ್ಲೇನಾದರೂ ವಿಶೇಷ ಇದ್ದಾಗ ಈ ಥರ ಮೊಸರನ್ನ ಮಾಡ್ಬೋದು. ನಿಮ್ಮನೆಯಲ್ಲಿ ಮೊಸರನ್ನ ತಿಂದವರು ಯಾವ ಥರ ಮಾಡಿದ್ರಿ ಅಂತ ಖಂಡಿತ ಕೇಳ್ತಾರೆ.
saviVani ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ.
ಮೊಸರನ್ನಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಮೆತ್ತಗೆ ಮಾಡಿಟ್ಕೊಂಡಿರುವಂಥ ಅನ್ನ, ಮೊಸರು ಒಂದು ಬಟ್ಲು, ಕಾಯಿಸಿ ಆರಿಸಿರುವಂಥ ಹಾಲು ಕಾಲು ಬಟ್ಲು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಇಂಗು, ಶುಂಠಿ ಒಂದು ಸಣ್ಣ ತುಂಡು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಗೋಡಂಬಿ, ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣು. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು, ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಹೆಚ್ಚಿಕೊಂಡು ಶುಂಠಿನ ಜಜ್ಜಿ ಇಟ್ಕೊಳ್ತಾ ಇದ್ದೀನಿ. ಜಜ್ಜಿಟ್ಕೊಂಡಿರುವಂಥ ಶುಂಠಿಗೆ ನೀರು ಸೇರಿಸಿ ಶುಂಠಿ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ಮೊಸರನ್ನಕ್ಕೆ ವಿಶೇಷ ರುಚಿ ಬರೋದು ಶುಂಠಿ ರಸದಿಂದ. ಶುಂಠಿನೂ ಬಾಯಿಗೆ ಸಿಗಲ್ಲ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ನಾನೀಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಚಿಟ್ಪಟ ಸಾಸಿವೆ ಒಗ್ಗರಣೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಸಾಸಿವೆ, ಹಿಂಗು ಮತ್ತು ಕರಿಬೇವಿನ ಒಗ್ಗರಣೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಒಗ್ಗರಣೆನ ಕೊನೆಗಲ್ವಾ ಹಾಕೋದು, ಮೊದಲೇ ಹಾಕ್ತಾ ಇದ್ದೀನಲ್ಲ ಅಂತ ಅನ್ಕೊಳ್ತೀರಾ ಅಲ್ವಾ? ತಣ್ಣಗಿರೋ ಪದಾರ್ಥಗಳಿಗೆ ಒಗ್ಗರಣೆ ಆರದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೋಸಂಬರಿ, ಚಟ್ನಿ, ಮೊಸರನ್ನ ಇಂಥವಕ್ಕೆಲ್ಲ ಒಗ್ಗರಣೆನ ತಣ್ಣಗಾದ್ಮೇಲೆ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಅನ್ನ ಬಿಸಿ ಆರಿ ತಣ್ಣಗಾದ್ಮೇಲೆ ಮೊಸರನ್ನ ಬೆರೆಸ್ಬೇಕು, ಬಿಸಿ ಇದ್ದಾಗ ಬೆರೆಸ್ಬಾರ್ದು. ಮೊಸರು ಒಂದು ಬಟ್ಟಲು ಮತ್ತು ಕಾಯಿಸಿ ಆರಿಸಿದ ಹಾಲು ಕಾಲು ಬಟ್ಲನ್ನ ಸೇರಿಸ್ತಾ ಇದ್ದೀನಿ. ಹಾಲು ಏನಕ್ಕೆ ಸೇರಿಸ್ತಾ ಇದ್ದೀನಿ ಅಂದರೆ ಮೊಸರನ್ನ ಬೇಗ ಹುಳಿ ಬರಲ್ಲ. ಉಪ್ಪು ಎಲ್ಲ ಸೇರಿಸಿ ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಆರಿರುವಂಥ ಒಗ್ಗರಣೆನ ಸೇರಿಸ್ಕೊಂಡು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಸೇರಿಸಿ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಕೊನೆಯಲ್ಲಿ ದಾಳಿಂಬೆ ಕಾಳುಗಳನ್ನ ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ದಾಳಿಂಬೆ ಎಲ್ಲ ನಿಮಗೆ ಬೇಕಿದ್ರೆ ಹಾಕ್ಬೋದು, ಇಲ್ಲದೇ ಇದ್ರೆ ಹಾಕದೇ ಇರಬಹುದು. ನೋಡಿ, ಸ್ಪೆಷಲ್ ಮೊಸರನ್ನ ರೆಡಿ ಆಯಿತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮೊಸರನ್ನ ಅಂದಮೇಲೆ ಜೊತೆಗೆ ಒಂಚೂರು ಉಪ್ಪಿನಕಾಯಿ ಇದ್ದರೆ ಚೆನ್ನಾಗಿರುತ್ತಲ್ವಾ? ನೀವು ಒಂದ್ಸಲ ಈ ಥರ ಮೊಸರನ್ನದ ಜೊತೆ ಉಪ್ಪಿನಕಾಯಿ ಹಾಕ್ಕೊಂಡು ರುಚಿ ನೋಡಿ ಹೇಗಿತ್ತು ಅಂತ ಹೇಳ್ತೀರಾ ಅಲ್ವಾ? ನಮಸ್ತೆ.